Hi friends, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸೂರ್ಯಕಾಂತಿ ಬೆಲೆಗಳನ್ನು ನೋಡ್ತಿದ್ವಿ. ದಿನಾಂಕ 16 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಮೊದಲಾಗಿ ನಾವು ನೋಡಿದರೆ ಕಲಬುರಗಿ ಕೃಷಿ ಮಾರುಕಟ್ಟೆಯ ಕನಿಷ್ಠ ಬೆಲೆ ಬಂದು 3,500 ಇದೆ. ಗರಿಷ್ಠ ಬೆಲೆ ಬಂದು 4,500, ಮಧ್ಯಸ್ಥ ಬೆಲೆ 4,000. ಗದಗ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಬಂದು 4,536, ಗರಿಷ್ಠ ಬೆಲೆ ಬಂದು 4,719, ಮಧ್ಯಸ್ಥ ಬೆಲೆ ಬಂದು 4,720. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಬಂದು 4,380, ಗರಿಷ್ಠ ಬೆಲೆ 4,711, ಮಧ್ಯಸ್ಥ ಬೆಲೆ ಬಂದು 4,579. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಬಂದು 4,509, ಗರಿಷ್ಠ ಬೆಲೆ ಬಂದು 4,619. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 4,609. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 4,444, ಗರಿಷ್ಠ ಬೆಲೆ 4,519, ಮಧ್ಯಸ್ಥ ಬೆಲೆ ಬಂದು 4,482. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸೂರ್ಯಕಾಂತಿ ಬೆಲೆಗಳು ದಿನಾಂಕ 16 ಡಿಸೆಂಬರ್ 2023. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.